ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಹುಟ್ಟುಹಬ್ಬ ದಿನಾಂಕ 31ರಂದು ಭವ್ಯ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ. ಕಾಗವಾಡ ತಾಲೂಕಿನ ಕೆಂಪವಾಡದ ಅಥಣಿ ಶುಗರ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಹಾಗೂ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ಅವರ ಹುಟ್ಟುಹಬ್ಬದ ನಿಮಿತ್ತ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ವತಿಯಿಂದ ಕಳೆದ 20 ವರ್ಷಗಳಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳುತ್ತಾ ಬರಲಾಗುತ್ತಿದೆ. ಈ ವರ್ಷವೂ ಡಿಸೆಂಬರ್ 31ರಂದು ಬೆಳಗ್ಗೆಯಿಂದ ಸಂಜೆವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಇದರ ಲಾಭ ಪಡೆದುಕೊಳ್ಳಬೇಕೆಂದು ಆರೋಗ್ಯ ತಪಾಸಣೆ ಶಿಬಿರದ ವ್ಯವಸ್ಥಾಪಕ ಸಚಿನ್ ದೇಸಾಯಿ ತಿಳಿಸಿದ್ದಾರೆ.
ನಮಸ್ಕಾರ. ಅಥಣಿ ಶುಗರ್ ಉದ್ಯೋಗ ಸಮೂಹದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಶ್ರೀಮಂತ ಪಾಟೀಲ್ ಇವರ 71ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇದೇ ಶನಿವಾರ ದಿನಾಂಕ 31-1-2026ರಂದು ಮಹಾ ಆರೋಗ್ಯ ಮೇಳವನ್ನ ಆಯೋಜನೆ ಮಾಡಲಾಗಿದೆ.
ಅವರು ಬುಧವಾರ ದಿನಾಂಕ 28ರಂದು ಕಾರ್ಖಾನೆಯ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು.
ಸನ್ಮಾನ್ಯ ಶ್ರೀ ಶ್ರೀಮಂತ ಪಾಟೀಲ್ ಇವರ ಆಜ್ಞೆಯ ಮೇರೆಗೆ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಹಾಗೂ ಕ್ಷೇತ್ರದ ಜನರಿಗೆ ಉಪಯೋಗವಾಗಲೆಂದು ಈ ಮಹಾ ಆರೋಗ್ಯ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಅವರ ಒಂದೇ ಕನಸು, ಎಲ್ಲರಿಗೂ ಈ ಮಹಾ ಆರೋಗ್ಯದ ಲಾಭವನ್ನ ಆಗ್ಬೇಕನ್ನುವ ಕನಸು. ಸುಮಾರು 20 ವರ್ಷಗಳಿಂದ ಈ ಮಹಾ ಆರೋಗ್ಯ ಶಿಬಿರವನ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ದಾನದಲ್ಲಿಯೇ ಶ್ರೇಷ್ಠ ದಾನವಾದ ರಕ್ತದಾನ ಶಿಬಿರ ಕೂಡ ಆಯೋಜನೆ ಮಾಡಲಾಗಿದೆ. ಈ ರಕ್ತದಾನವು ಅನೇಕ ಜನರಿಗೆ ಇದೊಂದು ಸಂಜೀವನಿ ರೂಪದಲ್ಲಿ ಸುಮಾರು 20 ವರ್ಷದಿಂದ ಕೊಡಲ್ಪಡ್ತಾ ಇದ್ದೇವೆ.
ಈ ಭವ್ಯ ಶಿಬಿರವನ್ನು ಮಿರಜ್ನ ಹೆಸರಾಂತ ಸೇವಾ ಸದನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ನಂದಾದೀಪ ನೇತ್ರಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ನೇತ್ರ ತಪಾಸಣೆ ಶಿಬಿರ ನಡೆಯಲಿದೆ. ಅಥಣಿ ಮತ್ತು ಸಾಂಗ್ಲಿ ನಗರದ ಹೆಸರಾಂತ ವೈದ್ಯರು ಈ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದು, ಮಹಾರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡಬೇಕೆಂದು ಮನವಿ ಮಾಡಿದ್ದಾರೆ.
ಈ ಮಹಾ ಆರೋಗ್ಯ ಮೇಳವು ಇದೇ ದಿನಾಂಕ ಶನಿವಾರ 31-1-2026ರಂದು ಮುಂಜಾನೆ 9ರಿಂದ ಸಾಯಂಕಾಲ 6 ಗಂಟೆಯವರೆಗೆ ಇರಲಿದೆ. ಆದ ಕಾರಣ ಎಲ್ಲ ಜನರು ಇದರ ಲಾಭವನ್ನ ಪಡೆದುಕೊಳ್ಳಬೇಕಾಗಿ ನಮ್ರ ವಿನಂತಿ. ಸಕ್ಕರೆ ಕಾರ್ಖಾನೆ ಆವರಣ, ಕೆಂಪವಾಡ.
ಶಿಬಿರದಲ್ಲಿ ಅತ್ಯಾಧುನಿಕ ಯಂತ್ರಗಳ ಮೂಲಕ ಕಣ್ಣಿನ ತಪಾಸಣೆ, ಮೋತಿಬಿಂದು ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಉಚಿತ ಶಸ್ತ್ರಚಿಕಿತ್ಸೆ ನೆರವೇರಲಿದೆ. ಹೃದಯ ಸಂಬಂಧಿತ ECG, angiography, angioplasty, bypass surgery ಹಾಗೂ ಸಣ್ಣ ಮಕ್ಕಳ ಶಸ್ತ್ರಚಿಕಿತ್ಸೆ, ಕಿವಿ, ಮೂಗು, ಗಂಟಲು ಮತ್ತು ರೇಡಿಯೋಲಜಿ ಶಸ್ತ್ರಚಿಕಿತ್ಸೆ, ಮಧುಮೇಹ ತಪಾಸಣೆ ಹಾಗೂ ಉಪಚಾರ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9902230026 ಹಾಗೂ 7625096452 ಸಂಪರ್ಕಿಸಬಹುದೆಂದು ಅವರು ತಿಳಿಸಿದ್ದಾರೆ.
ಈ ವೇಳೆ ಶ್ರೀಮಂತ್ ಪಾಟೀಲ್ ಫೌಂಡೇಶನ್ ಸಂಘಟಕರಾದ ಸಂಜಯ್ ಕುಮಾರ್ ಕಾಯ್ಪುರಿ, ಅಬ್ದುಲ್ ಗಡ್ಡೇಕರ್, ವಸಂತ್ ಪಾಟೀಲ್, ಭರತ್ ಪಾಟೀಲ್, ಶೇಖರ್ ಕಿನಂಗಿ, ಅಭಿಜಿತ್ ಕಿತ್ತೂರಿ, ತಮ್ಮಣ್ಣ ಚೌಗ್ಲಿ, ವಿನಾಯಕ್ ಶಿಂದೆ, ರಾಜು ಮಾನೆ, ರಾಜು ಢೊಳ್ಳಿ, ದೀಪಕ್ ಕಾಂಬ್ಳೆ, ಕೃಷ್ಣ ಪಾಟೀಲ್, ಮಂಜುನಾಥ್ ಮಗ್ದುಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.